ಆಡಳಿತ ಮಂಡಳಿ ಮತ್ತು ರೈತ ಸಂಘಟನೆಗಳ ಸಂಧಾನ ಸಭೆ ಸಕ್ಸಸ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ರೈತ ಸಂಘಟನೆಗಳು ಮತ್ತು ಕಬ್ಬು ಬೆಳೆಗಾರರ ಮುಖಂಡರಲ್ಲಿ ಮೂಡದ ಒಮ್ಮತದಿಂದಾಗಿ ತಾಲೂಕಿನ ರೈತರು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಲೀಸ್ ಪಡೆದಿರುವ ಇಐಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಪೂರೈಸುವ ನಿರ್ಧಾರ ತೆಗೆದುಕೊಂಡರು. ಇಲ್ಲಿನ ಸರ್ಕ್ಯೂಟ್ ಹೌಸ್ ಆವರಣದಲ್ಲಿ ರೈತ ಸಂಘಟನೆಗಳ ಮುಖಂಡರು, ಕಬ್ಬು ಬೆಳೆಗಾರರು ಮತ್ತು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಗಳ ಮಧ್ಯೆ ಜರುಗಿದ ಸಾಂದರ್ಭಿಕ ಸಭೆಯಲ್ಲಿ ರೈತರು ಈ ನಿರ್ಧಾರ ಮಾಡಿದರು. ಕಳೆದ ಒಂದು ವಾರದಿಂದ ಮೂಡಲಗಿ ತಾಲೂಕಿನ ಗುರ್ಲಾಪುರ ವೃತ್ತದಲ್ಲಿ ನಡೆದಿರುವ ಹೋರಾಟಕ್ಕೆ ತಾಲೂಕಿನ ರೈತ ಸಂಘಟನೆಗಳು, ಕಬ್ಬು ಬೆಳೆಗಾರರು ಮತ್ತು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯವರು ಪಾಲ್ಗೊಂಡು ಪ್ರತಿಭಟನೆಗೆ ಬೆಂಬಲ ಸೂಚಿಸಿದ್ದಾರೆ. ಕಾರ್ಖಾನೆ ಬಂದ್ ಮಾಡುವುದರಿಂದ ಈ ಭಾಗದ ರೈತರಿಗೆ ಲಾಭ ಇಲ್ಲ. ಕಾರ್ಖಾನೆ ಆರಂಭಿಸುವುದರ ಜೊತೆಗೆ ಹೋರಾಟಕ್ಕೂ ಬೆಂಬಲಿಸಲು ನಿರ್ಧರಿಸಲಾಯಿತು. ಕಾರ್ಪೊರೇಟ್ ಸಂಸ್ಥೆಗೆ ಒಳಪಡುವ ಇಐಡಿ ಪ್ಯಾರಿ ಶುಗರ್ಸ್ ಕಂಪನಿಯು ಕಳೆದ ವರ್ಷ ಸರ್ಕಾರ ನಿಗದಿ ಮಾಡಿದ್ದ ದರಕ್ಕಿಂತಲೂ 80 ರೂಪಾಯಿ ಹೆಚ್ಚಿಗೆ ನೀಡಿ ಕಬ್ಬು ನುರಿಸಿತ್ತು. ಈ ಸಾರಿ ಪ್ರತಿ ಟನ್ಗೆ 3238 ರೂಪಾಯಿ ನೀಡಲು ತಾನಾಗಿಯೇ ಮುಂದೆ ಬಂದಿದೆ. ಇದು ಸಹ ಈಗಿನ ದರಕ್ಕಿಂತಲೂ ಹೆಚ್ಚಿದೆ. ಸರ್ಕಾರ ಒಂದು ವೇಳೆ 3500 ರೂಪಾಯಿ ದರ ನಿಗದಿ ಮಾಡಿದರೂ ಕಾರ್ಖಾನೆ ಬಂದ್ ಮಾಡುತ್ತಾರೆಯೇ ಹೊರತು ಕಬ್ಬು ತೆಗೆದುಕೊಳ್ಳುವುದಿಲ್ಲ ಎಂದು ರೈತರು ಚರ್ಚಿಸಿದರು. ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಉಪಾಧ್ಯಕ್ಷ ಬಿಎಸ್ ಬೆಳವಣಿಗಿ, ಮಾಜಿ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್ ಮತ್ತು ಆಡಳಿತ ಮಂಡಳಿಯ ಸದಸ್ಯರು ಸಭೆಯಲ್ಲಿ ಪಾಲ್ಗೊಂಡು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯು ಸಹಕಾರ ತತ್ವದಡಿ ರೈತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯುತ್ತಿದೆ. ಪ್ಯಾರಿ ಕಂಪನಿಯು ಸಹ ರೈತರಿಗೆ ಸರಿಯಾದ ವೇಳೆಯಲ್ಲಿ ಬಾಕಿ ಬಿಲ್ ಪಾವತಿ ಮಾಡುತ್ತಿದೆ. ಪ್ಯಾರಿ ಕಂಪನಿ ರೈತರು ಪೂರೈಕೆ ಮಾಡುವ ಪ್ರತಿ ಟನ್ ಕಬ್ಬಿಗೆ 3238 ರೂಪಾಯಿ ನೀಡುವುದಾಗಿ ಘೋಷಣೆ ಮಾಡಿದೆ ಎಂದು ತಿಳಿಸಿದರು. ರೈತರ ಹಿತದೃಷ್ಟಿಯಿಂದ ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ದರ ನೀಡಬೇಕು ಎಂದು ಒತ್ತಾಯ ಮಾಡಲಾಗುವುದು ಎಂದು ತಿಳಿಸಿದರು. ರೈತ ಮತ್ತು ಕಬ್ಬು ಬೆಳೆಗಾರರ ಸಂಘದಿಂದ ಶಂಕರಗೌಡ ಪಾಟೀಲ್, ಜಗದೀಶ್ ದೇವರೆಡ್ಡಿ, ಯಲ್ಲಪ್ಪ ಮಾದರ್, ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಸದಸ್ಯರಾದ BM Tuppad, Basavaraj Hirereddy, IS Haranatti, PF Patil, BS Siddareddy, Chandra Lamani, Basanagouda Dyamanagouda ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಇವತ್ತಿನ ದಿವಸ ರಾಮದುರ್ಗದಲ್ಲಿ ನಾವು ಆಡಳಿತ ಮಂಡಳಿಯವರು ಹಾಗೂ ತಾಲೂಕಿನ ರೈತ ನಾಯಕರು ಕೂಡಿಕೊಂಡು ಈಗೇನು ಗುರ್ಲಾಪುರದಲ್ಲಿ ಏನು ಒಂದು ಸಾಕಷ್ಟು ಒಂದು 8 ತಿಂಗಳ ಗಂಟ್ಲೆನ ಒಂದು ಪ್ರತಿಭಟನೆ ನಡೆದೈತಿ. ಆ ಪ್ರತಿಭಟನೆಯಲ್ಲಿ ಏನು ನಿರ್ಣಯ ಆಕತಿ, ಆ ನಿರ್ಣಯಕ್ಕೆ ಬದ್ಧರಾಗೋಣ ಅಂತೇಳಿ ಅವರು ನಾವು ಏನು ಮಾಡಿದ್ದೀವಿ. ಈಗಾಗಲೇ ನಮ್ಮ ಫ್ಯಾಕ್ಟ್ರಿಯವರು 3238 ರೂಪಾಯಿ ರೇಟ್ ಫಿಕ್ಸ್ ಮಾಡಿದ್ದಾರೆ. ಅದು ಯಾವ ಫ್ಯಾಕ್ಟ್ರಿಯವರು ಆ ರೇಟ್ ಫಿಕ್ಸ್ ಮಾಡಿಲ್ಲ. ಅಷ್ಟು ಫಿಕ್ಸ್ ಮಾಡಿಕೊಂಡು ಈಗ ಫ್ಯಾಕ್ಟ್ರಿ ಚಾಲೂ ಮಾಡಿದ್ದಾರೆ. ಅದಕ್ಕೆ ಇನ್ನೂ ಹೆಚ್ಚಿನ ರೇಟ್ ಬೇಕಂತೇಳಿ ನಮ್ಮ ರೈತ ನಾಯಕರು ನಾವು ಚರ್ಚೆ ಮಾಡಿ ಅದೇನು ಗುರ್ಲಾಪುರದ ನಿರ್ಣಯ ಇವತ್ತು 6 ಗಂಟೆಗೆ ಏನು ಫೈನಲ್ ಆಕತಿ, ಅದಕ್ಕೆ ಬದ್ಧರಾಗ್ರಿ ಅಂತಂತೇಳಿ ಆಗೋಣ. ಮತ್ತು ಈಗಾಗಲೇ ಸಾಕಷ್ಟು ರೈತರು ಕಬ್ಬು ಕಟಾವು ಮಾಡಿ ಕಳಿಸಿದ್ದಾರೆ. ಫ್ಯಾಕ್ಟ್ರಿ ಬಂದ್ ಮಾಡೋದು ಬೇಡ, ರೈತರ ಹಿತದೃಷ್ಟಿಯಿಂದ ಆ ಫ್ಯಾಕ್ಟ್ರಿ ಸದಾ ಚಾಲೂ ಇರಲಿ, ಎಲ್ಲ ತಾಲೂಕಿನಲ್ಲಿ ನಮ್ಮ ಸೇರ್ದಾರ ಕಬ್ಬು ತೊಗೊಂಡು ಬರ್ರಿ ಅಂತ ಹೇಳಿ ಆ ಫ್ಯಾಕ್ಟ್ರಿಯವ್ರಿಗೂ ಹೇಳಿದ್ವಿ ನಾವು. ರೈತರು ಅದಕ್ಕೆ ಒಪ್ಕೊಂಡಾರ, ರೈತ ಸಂಘದವರು ಒಪ್ಕೊಂಡಾರ, ಹಸಿರು ಸೇನೆಯವರು ಒಪ್ಕೊಂಡಾರ. ನಾವೆಲ್ಲರೂ ಕೂಡ್ಕೊಂಡು ಇವತ್ತು ಒಂದು ನಿರ್ಣಯ ಮಾಡಿದ್ದೇವೆ.
ಇಲ್ಲ, ಎಲ್ಲ ಒಂದೊಂದು
ಈಗೆಲ್ಲ ಇವು ಎರಡು ಗ್ರೂಪ್ನವರು ಕೂಡಿದೆವು, ಅವರು ಮತ್ತು ನಾವು ಪ್ಲಸ್ ನಮ್ಮ ಆಡಳಿತ ಮಂಡಳಿಯವರು. ಆ ಎರಡೂ ರೈತ ಸಂಘದ ಗ್ರೂಪ್ಗಳು, ನಮ್ಮ ಆಡಳಿತ ಮಂಡಳಿಯವರು ಎಲ್ಲರೂ ಕೂಡ್ಕೊಂಡು ನಿರ್ಣಯಕ್ಕೆ ಬದ್ಧರಾಗಿ.
ನೋಡ್ರಿ, ಸುಮಾರು ದಿನಗಳಿಂದ ಕಬ್ಬಿನ ಬೆಲೆ ನಿಗದಿ ಮಾಡ್ಬೇಕಂತ ಹೇಳಿ ನಾವು ಬೆಳಗಾವಿ ಜಿಲ್ಲೆಯಿಂದ ಪ್ರಾರಂಭ ಮಾಡಿ ಇಡೀ ರಾಜ್ಯಾದ್ಯಂತ ಹೋರಾಟ ಸ್ಟಾರ್ಟ್ ಆಗಿದೆ. ಇವತ್ತಿಗೆ 8ನೇ ದಿನ ನಾವು ಗುರ್ಲಾಪುರದೊಳಗೆ ದಿನಾಲು ಲಕ್ಷ 2 ಲಕ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯೊಳಗೆ ಕೂಡ್ಕೊಂಡ ಕಬ್ಬಿನ ಬೆಲೆಯನ್ನು 3500 ರೂಪಾಯಿ ಮಿನಿಮಮ್ ಆಗಿ ಕೊಡ್ಬೇಕಂತೇಳಿ ನಾವೆಲ್ಲರೂ ಕೂಡ್ಕೊಂಡು ಹೋರಾಟ ಮಾಡಿದ್ದೀವಿ. ಇಲ್ಲಿ ಏನಂತಂದ್ರೆ ನಮ್ಮ ಕನ್ನಡ ಪರ ಸಂಘಟನೆ ಆಯ್ತು, ಎಲ್ಲ ರೈತ ಸಂಘಟನೆಗಳ ಇಲ್ಲಿ ಭೇದ ಭಾವ ಮಾಡ್ದನ ನಾವೆಲ್ಲರೂ ಕೂಡ್ಕೊಂಡು ಹೋರಾಟ ಮಾಡೀವಿ. ಇಲ್ಲಿ ವ್ಯತ್ಯಾಸಗಳು ಏನಿಲ್ಲ. ಒಂದೇನಂತಂದ್ರ ಇವತ್ತು ಸುಮಾರು 8 ದಿನದಿಂದ ಹೋರಾಟ ಮಾಡಿದ್ರು ಸರ್ಕಾರ ಅದಕ್ಕೆ ಯಾವುದೇ ರೀತಿ ಸ್ಪಂದಿಸಲಿಲ್ಲ. ನಿನ್ನೆ 7ನೇ ದಿನದಾಗ ಸನ್ಮಾನ್ಯ ಎಸ್ ಕೆ ಪಾಟೀಲ್ರನ್ನ ಗುರ್ಲಾಪುರ ಕಳಿಸಿಕೊಟ್ಟಿದ್ರು. ಕಳಿಸಿಕೊಟ್ಟಾಗ ನಾವೊಂದು ಭರವಸೆ ಇಟ್ಟಿದ್ದೀವಿ. ಏನಂತಂದ್ರ ಸರ್ಕಾರದ ಒಬ್ಬ ಕ್ಯಾಬಿನೆಟ್ ಸಚಿವರು ಬಂದಾರ, ಮುಖ್ಯಮಂತ್ರಿ ಅವರು ಒಂದು ಏನೋ ರೈತರಿಗೆ ಒಂದು ಒಳ್ಳೆಯ ಸಂದೇಶ ಕಳಿಸ್ಯಾರ, ಸನ್ಮಾನ್ಯ ಸಚಿವರ ಜೊತೆ ಒಂದು ಸಂದೇಶ ಕಳಿಸ್ಯಾರ ಅಂತ ಮಾಡಿದ್ದೀವಿ ಎಲ್ಲರೂ. ಆ ಭರವಸೆ ಖುಷಿ ಆತ್ರಿ. ನಿನ್ನೆ ಸಚಿವರು ಬಂದ್ರು, ಕುಂತ್ರು, ಏನನ್ನೋದು ಕೇಳಿದ್ರು, ರೈತರ ಅಹವಾಲ ಯಾವುದೇ ಡಿಸಿಷನ್ ತಗೋಲಿಲ್ಲ, ನಾವು ಕ್ಯಾಬಿನೆಟ್ನಾಗ ಅದನ್ನು ಚರ್ಚೆ ಮಾಡ್ತೀವಿ ಅಂತ ಹೇಳಿ ವಾಪಸ್ ಹೋದ್ರು. ಹಿಂಗಾಗಿ ಇನ್ನೂ ಧರಣಿ ಮುಂದುವರೆದದ್ರಿ. ಇದು ನಮಗೆ ನ್ಯಾಯ ಸಿಗುವವರೆಗೂ ನಾವು ಧರಣಿಯನ್ನು ಮಾಡ್ತೀವಿ. ಆದ್ರೆ ಇವತ್ತಿನ ದಿನ ರಾಮದುರ್ಗದಾಗ ನಗರದೊಳಗ ಇವತ್ತು ಯಾಕೆ ನಾವು ಕುಡಿಯುವಂತಂದ್ರ ನಮ್ಮೆಲ್ಲ ರೈತ ಸಂಘಟನೆ ಎಲ್ಲ ನಾಯಕರು ಮತ್ತು ಧನಲಕ್ಷ್ಮಿ ಏನು ನಿರ್ದೇಶಕರದಾರ ಎಲ್ಲರೂ ಕೂಡ್ಕೊಂಡ ಇವತ್ತ ಏನು ಚರ್ಚೆ ಮಾಡಿದೀವಿ ಅಂತಂದ್ರ ಇವತ್ತ ಕಬ್ಬಿನ ಬೆಲೆಯನ್ನ ಹೆಚ್ಚು ಕೊಡ್ಲಿಕ್ಕೆ ಪ್ಯಾರಿ ಫ್ಯಾಕ್ಟ್ರಿ ಅವ್ರಿಗೆ, ಪ್ಯಾರಿ ಅವ್ರಿಗೆ ನಾ ಯಾಕಂದ್ರೆ ಧನಲಕ್ಷ್ಮಿ ಲೀಸ್ ಬೈ ಪ್ಯಾರಿ ಅದ ರೀ, ಪ್ಯಾರಿ ಕಂಪನಿಯವರಿಗೆ 3500 ಕೊಡ್ಲಿ ಅನ್ನೋ ಒತ್ತಾಯನೂ ಕೂಡ ಈಗ ನಾವು ಎಲ್ಲ ರೈತ ನಾಯಕರು ಕೊಟ್ಟಿದ್ದೀವಿ. ಅದಕ್ಕೆ ಅವರು ಏನು ಹೇಳಿದ್ರು ಅಂತಂದ್ರೆ ನಾವು ಅದನ್ನ ನಮ್ಮ ಕಮಿಟಿ ಮೂಲಕ ಒಂದು ಲಿಖಿತವಾಗಿನ ನಾವು ಪ್ಯಾರಿ ಕಂಪನಿಯವರಿಗೆ ಕಳಿಸ್ತೀವಿ, ರೈತರಿಗೆ ನ್ಯಾಯ ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳ್ತಾರೆ sir.
Thank you.